ಅದರಲ್ಲಿ ನಮ್ಮ ಪ್ರಾಣ ಉಳಿದಿರೋ ರೀಸೆಂಟ್ ಈ ಬಿಳ್ಕೆರೆದೇನೆ ಇಶ್ಯೂ ತಗೊಳ್ಳಿ ನೀವು. ಅದನ್ನ ನಾವು ಡಾಟ್ ಮಾಡಿದೀವಿ. ಆಕ್ಚುಲಿ ಡಾಟ್ ಮಾಡಿದ್ರು ಕೂಡ ಅದು ಓಪನ್ ಫೀಲ್ಡ್ ಅಲ್ಲಿ ನಮ್ಗೆ ಓಡಕ್ ಬರಲ್ಲ, ನಿಮ್ಗೆ ಗದ್ದೆಲಿ ಓಡಕ್ ಬರಲ್ಲ, ಬಟ್ ಆನೆಗಳು ಓಡ್ಬಿಡ್ತವೆ. ಆ ಫಸ್ಟ್ ಎದುರುಗಡೆ ಅಕ್ರಮ ಇದ್ದಾನೆ, ಇನ್ನೇನ್ ಅಕ್ರಮನ್ನ ತೊಳೆದೇ ಬಿಡ್ಬೇಕದು. ಅದ್ ಹೆಂಗೋ ಎಲ್ಲೋ ಗುತ್ತಿಯಲ್ಲಿ ಬಿದ್ಬಿಟ್ಟ ಅವನು. ಅಕ್ರಮನ್ನ ಎರಡನೇ ಹೆಜ್ಜೆ ನಾನೇನೆ, ಎಕ್ಸ್ಕ್ಯೂಸ್ ಮಿ, ಎರಡನೇ ಹೆಜ್ಜೆ ನಂದು. ಇನ್ ಹಿಂಗೇನ್ ಬಂತಲ್ಲ, ಇಷ್ಟೇ ಇಷ್ಟೇ ದೂರ ಟಕ್ ಅಂತ ಹಿಂಗ್ ಹಿಂಗ್ ಬಿದ್ಬಿಟ್ಟೆ ನಾನು. ಎಲ್ಲಿ ಮುಳ್ಳಲ್ಲಿ ಬಿದ್ಬಿಟ್ಟೆ, ಇದು ಲ್ಯಾಂಟನದಲ್ಲಿ, ಅದು ಕಾಣ್ಲೇ ಇಲ್ಲ ನಾನು. ಹೋಗ್ಬಿಡ್ತು. ನೆಕ್ಸ್ಟ್ ಇನ್ನೊಬ್ರ ಡಾಕ್ಟರ್ ಓಡ್ತಾ ಇದ್ರು, ಅವ್ರನ್ನ ಬೆನ್ನ ಹತ್ಬಿಡ್ತು. ಆಮೇಲೆ ಮುಂದೆ ಹೋಗಿ ನಮ್ಗೆ ಆನೆ ಸಿಕ್ತು. ಬಟ್ ಅವತ್ತು ನಾವು ಮೂರು ಜನ ಈ ನಾವು ಈಗ ಎಲ್ಲರೂ ವರ್ಷಕ್ಕೊಂದ್ಸರಿ ನಮ್ಮ ಮೋಂಬತ್ತಿ ಇಡ್ತಿದ್ರು ಅಷ್ಟೇನೆ. ಅದು ಬಿಟ್ರೆ ಆ, ಇನ್ನೇನು ಮಾಡೋಕ್ಕೂ ಆಗಲ್ಲ ಬಿಡಿ. It's all ಘಟನೆಗಳಷ್ಟೇ. ಅಂದ್ರೆ ಈ ತರದ್ದು ಇನ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಗ್ತವೆ. ಬಟ್ ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು. ಅದೊಂದು ನಮಗೆ ಮೈಸೂರು ಜಿಲ್ಲೆ ಆಗ್ಲಿ, ಮಡಿಕೇರಿ ಜಿಲ್ಲೆಗಳಲ್ಲಿ ನಮ್ಮ ಸಿಬ್ಬಂದಿಗಳು ಹಾಗೂ ನಾವುಗಳು ಎಲ್ಲ ನಮಗೆ ಆ ತಾಯಿ ಚಾಮುಂಡೇಶ್ವರಿ ಹಾಗೂ ನಮ್ಮ ಕಾವೇರಮ್ಮನ ಆಶೀರ್ವಾದನೋ ಏನೋ, ನಮ್ಮದೇ ಆದ ಆ ಥರದ್ದೇನೋ ನಮ್ಮ ಆನೆ ಹುಡುಗರು ಹಾಗೂ ನಮ್ಮ ಸಾಕಾನೆಗಳಿದೆ ಅಲ್ಲ, ಅವು ಥರದೇ ಸೆವೆಂಟಿ ಪರ್ಸೆಂಟ್ ಪವರ್ ಇರೋದು. ಹೌದ್ರೆ ಇನ್ನು ಮೂವತ್ತು ಪರ್ಸೆಂಟ್ ನಮ್ಮ ವೈಯಕ್ತಿಕ ಕೆಲಸ ಮಾಡ್ತೀವಿ. ಇವುಗಳು ಈ ಕಾರ್ಯಾಚರಣೆಗಳದ ಒಂದು ಸಣ್ಣ ತುಣುಕು ಅಷ್ಟೇನೆ. ಇನ್ನು ಎರಡ್ ಸಾವಿರದ ಹದಿನೆಂಟು ಅಕ್ಟೋಬರ್ ಅಲ್ಲಿ ನಾವು ಎರಡು ಆನೆಗಳನ್ನ ಕ್ಯಾಪ್ಚರ್ ಮಾಡ್ತೀವಿ. ಆ ಅಧಿಕಾರಿಗಳ ಒಂದು ಆದೇಶದ ಮೇರೆಗೆ ರಾಮನಗರದ ಆ ಕಬ್ಬಾಳಮ್ಮನ ಹತ್ರ ನಾವು ಎರಡು ಆನೆಗಳನ್ನ ಸಾತನೂರು ವಲಯದಲ್ಲಿ ಕ್ಯಾಪ್ಚರ್ ಮಾಡ್ತೀವಿ. ಅದೇ ಫಸ್ಟ್ ಟೈಮ್ ನಾವು ಅಲ್ಲಿ ಆ ಆಕ್ಟಿವಾನ್ ಅಂಡ್ ಕ್ಯಾಪ್ಟಿವಾನ್ ಅಂತ ಒಂದು ಹೊಸ ಔಷಧಿ ಬರುತ್ತೆ. ಅದೇ ಟ್ರ್ಯಾಂಕ್, ಅದೇ ನಮ್ಗೆ ಅರವಳಿಕೆನೆ ಸ್ವಲ್ಪ ಹೆಸರು ಚೇಂಜ್ ಆಗಿ ಬರುತ್ತೆ, ಅದನ್ನ ಯೂಸ್ ಮಾಡ್ತೀನಿ ನಾನು. ನಮಗೆ ಅಲ್ಲಿ ಚಾಲೆಂಜ್ ಆಗಿದ್ದು ನಾವು ಎರಡು ಆನೆಗಳನ್ನ ಕ್ಯಾಪ್ಚರ್ ಮಾಡ್ತೀವಿ. ಎಲ್ಲರಿಗೂ ಈಗ ಫುಲ್ ಎಲ್ಲರ ಮನಸ್ಸಲ್ಲಿ ಎಲ್ಲರ ಹೃದಯದಲ್ಲಿ ಇರೋ ಆನೆ ಅದು Mahendra ಹಾಗೂ ಶ್ರೀಕಂಠ ಅಂತ ಎರಡು ಆನೆಗಳು. ಬಟ್ ಸಾರಿ ಸಾರಿ ಶ್ರೀಕಂಠ ಅಲ್ಲ, ಶ್ರೀರಂಗ ಅಂತ ಶ್ರೀರಂಗ ಅಂತ ಇವೆರಡು ಆನೆಗಳನ್ನ ಕ್ಯಾಪ್ಚರ್ ಮಾಡ್ತೀವಿ ನಾವು ನಮ್ಮ ಟೀಮೇನೆ. ಮಹೇಂದ್ರ ಆನೆ ಕ್ಯಾಪ್ಚರ್ ಮಾಡೋದು ಬಹಳ ಚಂದ ಜಾಗ ಅದು. ಅಂದ್ರೆ ಆ ಜಾಗದಿಂದ ಆನೆನೇ ತರಕಾಗಿರ್ಲಿಲ್ಲ ನಮ್ಗೆ. ಅದೊಂದು ನನಗೆ ಭಾರಿ ಒಂದು ಹೆಮ್ಮೆ ವಿಷಯ. ಅಂದ್ರೆ ಆನೆ ಎಷ್ಟೇ ಏನೇ ಹೆಸರು ಮಾಡಿದ್ರು ಒಬ್ರಾದ್ರೂ ಏ ಮುಜೀಬ್ ಡಾಕ್ಟರ್ ಟೈಮಲ್ಲಿ ಈ ಆನೆನ ಕ್ಯಾಪ್ಚರ್ ಮಾಡಿದ್ದಾರೆ ಅನ್ನೋದು ಹೆಸರಿರುತ್ತೆ. ಭೀಮಾ ಆನೆದನು ಅಷ್ಟೇ, ಇದನ್ನ ಮುಜೀಬ್ ಡಾಕ್ಟರ್ ಟೈಮಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಆಗಿದೆ ಅನ್ನೋದು, ಅದು ಅದು ಹಿಂದೆ ಅವ್ರು ಹೇಳ್ತಾರೋ ಬಿಡ್ತಾರೋ ಅದೊಂದು ನಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ, ಅದೊಂದು ಖುಷಿ ಆಗುತ್ತೆ. ಅಂತ ಕಾರ್ಯಗಳನ್ನ ಸುಮಾರು ಮಾಡಿದ್ದೀನಿ ನಾನು, ಸುಮಾರಿವೆ, ಸುಮಾರು ಅವೆಲ್ಲ ಹೇಳಕ್ಕಾಗಲ್ಲ. ಇವನ್ ಹುಲಿಗಳು ಇವೆ, ಮಾಡಿದ್ದೀನಿ. ಅದ್ರ ಜೊತೆ ನನಗೆ ಸೀನಿಯರ್ಸ್ ಆಗ್ಲಿ, ನನ್ನ ನಮ್ಮ ಮೇಲಾಧಿಕಾರಿಗಳು ನನಗೆ ಆ ಸುಮಾರು ಸರಿ ಪ್ರಾಬ್ಲಮ್ ಇಲ್ಲದೆ ಇರೋ ನಮ್ಮ ಇವರಪ್ಪ ವೈದ್ಯರು ಅಂತ ಹೇಳಿದವರೇ ಅಧಿಕಾರಿಗಳು ನನ್ನ ಜೊತೆ ಇದ್ದಾರೆ. ಸೊ ನಮಗೆ ಅದೊಂದು ತಾಯಿ ಆಶೀರ್ವಾದ, ಎಲ್ಲೂ ಸಮಸ್ಯೆ ಇಲ್ದಂಗೆ ಇನ್ನೂವರೆಗೆ ಬದುಕಿದೀವಿ ನಾವು, ಬರ್ತಾ ಇದೀವಿ ಕೆಲಸ ಮಾಡ್ಕೊಂಡು.
ಅಲ್ಲೇನಾಯ್ತು ನಮ್ಗೆ ಸಾತ್ನೂರ್ ಹತ್ರ ಅವತ್ತು ಆನೆ ಈ ಜಾಗದಲ್ಲಿ ಇದೆ ಅಂತ ಮೆಸೇಜ್ ಬರುತ್ತೆ. ಹುಡುಕ್ತೀವಿ ಹುಡುಕ್ತೀವಿ, ಫುಲ್ ಮುಳ್ಳು ಕಂಟಿಗಳೇ ಅಲ್ಲಿ. ಅದೊಂದು ಕಾಡೇ ವಿಚಿತ್ರ ನಮಗೆ ಅದು. ನಾ ರಾಮನಗರ ಮತ್ತೆ ಇದ್ರ ಕಾಡು ಕಲ್ಲು ಬೆಟ್ಟಗಳ ಕಾಡದು. ಅಲ್ಲಿ ಈ ಆ ಕೆಲವೊಂದು ಔಷಧಿಗಳನ್ನ ಉಪಯೋಗ ಮಾಡೋದು ಸ್ವಲ್ಪ ರಿಸ್ಕ್ ಇರುತ್ತೆ. ಮೇಲೆ ಮಾಡಿದಾಗ ನಾವು ಕೆಳಗಡೆ ಬಿದ್ದೋಗ್ಬಿಟ್ರೆ ಏನ್ ಮಾಡೋದು ಅನ್ನೋದೊಂದು ಚಾಲೆಂಜಿಂಗ್ ಇರುತ್ತೆ. ಬಟ್ ಅದನ್ನ ನಾವು ಸಿಸ್ಟಮೆಟಿಕ್ ಆಗಿ ಹ್ಯಾಂಡಲ್ ಮಾಡ್ಕೊಂಡು ನಾವು ಅದಕ್ಕೆ ಆ ನೋ ಫಸ್ಟ್ ಟೈಮ್ ಇರೋದ್ರಿಂದ ನಾವು ಅದು ಸಿಸ್ಟಮೆಟಿಕ್ ಆಗಿ ನಾವು ಅದನ್ನ ಸ್ಟ್ಯಾಂಡಿಂಗ್ ಸೆಡೇಷನ್ ಹೆಂಗ್ ಮಾಡ್ಕೋಬೇಕು ಅನ್ನೋದನ್ನ ಅಲ್ಲಿ ತಿಳ್ಕೊಂಡು ನಾವು ಅದನ್ನ ಮಾಡ್ತೀವಿ. ಮಾಡಿದಾಗ ಅದು ನಿಂತೇ ನಿಂತಿರುತ್ತೆ. ಅದು ಸೋಲಾರ್ಗೆ ಟಚ್ ಆಗಿ ಅದ್ರ ಸೊಂಡ್ಲು ಬೇರೆ ಕಟ್ಟಾಗಿರುತ್ತೆ ಮುಂದ್ಗಡೆ ತುದಿ. ಅಲ್ಲಿ ನೋಡಿ ನಮಗೆ ಅಲ್ಲೋ ಈ ತರ ಆಗಿದೆಯಲ್ಲ ಅಂತ ಅನ್ಕೊಂಡಾಗ ಅದು ಸೋಲಾರ್ದು ಅನ್ನೋದು ಗೊತ್ತಾಗುತ್ತೆ. ಅವಾಗ ಅಲ್ಲಿರೋ ಒಬ್ರು ಆರ್ ಎಫ್ ಅವರು, ಅಲ್ಲಿರೋ ಎ ಸಿ ಎಫ್ ಸಾಹೇಬ್ರುಗಳು, ಈಗ ಅವ್ರು A C F D C F ಸಾಹೇಬ್ರುಗಳಾಗಿದ್ದಾರೆ. ಅವ್ರು ಹೇಳ್ತಾರೆ ಇದು ಸೋಲಾರ್ ಏಟು ಡಾಕ್ಟ್ರೆ ಈ ತರ ಆಗಿರೋದು ಅಂತ. ನಾವು ಅದನ್ನ ಆನೆನ ನಿಂತ ನಿಂತ ರೀತಿಯಲ್ಲಿನೇ ಅದು ಯಾವ ತರ ನಿಂತಿದೆ ಅದೇ ತರ ಅದನ್ನ ಅರವಳಿಕೆ ಮಾಡ್ಕೊಂಡು ಜೆ ಸಿ ಬಿಯಿಂದ ಜಾಗನ ಕ್ಲೀನ್ ಮಾಡ್ಕೊಂಡು ನಡ್ಸ್ಕೊಂಡು ಆನೆನ ಹೊರಗಡೆ ತರ್ತೀವಿ. ಆ ಕ್ರಾಂತಿ ಸಾಹೇಬ್ರಂತ ಇರ್ತಾರೆ, ಅವರು ಬಹಳ ನಮಗೆ ಒಳ್ಳೆ ಜಿಲ್ಲಾಡಳಿತನೇ ಬಂದ್ಬಿಡುತ್ತೆ, ಅಷ್ಟು ಅಪ್ರಿಸಿಯೇಷನ್ ಆಗ್ಬಿಡುತ್ತೆ ಆನೆ ಹಿಡಿದಾಗ. ಅಂಡ್ ಇವಾಗ್ಲೂ ನನಗೆ ಅಪ್ರಿಸಿಯೇಷನ್ ಅಪ್ರಿಸಿಯೇಷನ್ ಇದ್ದೇ ಇದೆ ಅದು. ಇದು ರಾಮನಗರದಲ್ಲಿ ಮುಜೀಬ್ ಸರ್ ಹಿಡಿದಿರೋದು ಅಂತಾನೆ ಹೇಳ್ತಾರೆ, ನಾನು ಒಬ್ಬನೇ ಅಂತ ಏನು ಹಿಡಿದಿಲ್ಲ ಬಿಡಿ. ಆ ಸೊ ಅದ್ರ ಜೊತೆ ಅದ ಆದ ಎರಡು ಮಾರನೇ ದಿನನೇ ಮತ್ತೆ ನಾವು ಶ್ರೀರಂಗ ಆನೆನ ಅಲ್ಲೇ ಕ್ಯಾಪ್ಚರ್ ಮಾಡ್ತೀವಿ. ಆ ಕಬ್ಬಾಳಮ್ಮನ ದೇವಸ್ಥಾನದಿಂದ ಜಸ್ಟ್ ಒಂದ ಒಂದ್ ಹತ್ತು ಹತ್ತು ಕಿಲೋಮೀಟರ್ ಹತ್ರನೇ ನಾವು ಕ್ಯಾಪ್ಚರ್ ಮಾಡ್ತೀವಿ, ಒಂದ್ ಎರಡು ಕೆರೆಗಳ ಪಕ್ಕ. ಬಟ್ ಮಹೇಂದ್ರ ಆನೆ ಕ್ಯಾಪ್ಚರ್ ಮಾಡಿದಾಗ ನಾವು ಸ್ಟ್ಯಾಂಡಿಂಗ್ ಸೆಡೇಷನ್ ಆಗಿ ಅದನ್ನ ಕರ್ಕೊಂಡ್ ಬರೋದೇ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಡ್ತು. ಅವತ್ತು ಪಾಪ ವೆಂಕಟೇಶ್ ಅವ್ರ ಮೈಯೆಲ್ಲ ಪರ್ಚಿ ಅವ್ರ ಮೈಯೆಲ್ಲ ರಕ್ತನೇ ಆಗ್ಬಿಡ್ತು, ಅಷ್ಟು ಸಮಸ್ಯೆ ಆಯ್ತು. ಜೆ ಸಿ ಬಿಯಿಂದ ಎಳ್ಕೊಂಡು ಅರ್ಧಕ್ಕೆ ತಂದು ಅಭಿಮನ್ಯು ಆನೆಯಿಂದ ತಳ್ಕೊಂಡು ಕೊನೆಗೆ ತಂದು ನಾವು ಆ ಟೈಮಲ್ಲಿ ಕ್ರೇನ್ ಅನ್ನ ಯೂಸ್ ಮಾಡ್ತಾ ಇರ್ಲಿಲ್ಲ. ನಮ್ಮ ಫ್ರಾಂಕ್ಲಿ ಸ್ಪೀಕಿಂಗ್ ನಾವು ಕ್ರೇನ್ ಯೂಸ್ ಮಾಡ್ತಿರ್ಲಿಲ್ಲ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾವು ಕ್ರೇನ್ ಅನ್ನ ಯೂಸ್ ಮಾಡಕ್ ಪ್ರಾರಂಭ ಮಾಡಿದ್ವಿ. ಅದು ನಾವೇ ಪ್ರಥಮ ಪ್ರಾರಂಭ ಮಾಡಿದ್ರು, ನಮ್ಗಿಂತ ಮುಂಚೆ ಮಾಡಿದ್ರಂತೆ. ಬಟ್ ಅಧಿಕೃತವಾಗಿ ಅದೊಂದು ಅದು ಒಂದು ಒಂದು ನಮ್ಮ ಇದಿದೆ. ಅದನ್ನ ನಾನು ಅಕ್ರಮ್ ಮತ್ತೆ ನಾವು ಹಾಗೂ Sanath doctor first U P L ಮಾಡಿ ವಾಪಸ್ ಕರ್ನಾಟಕದಲ್ಲಿ ಸ ಚಿತ್ರದುರ್ಗಕ್ಕೆ ಅದನ್ನ ಎಕ್ಸಾಂಪಲ್ ಕೊಡ್ತೀವಿ. ಅದಾದ ನಂತರ ಈಗಲೂ ಎಲ್ಲರೂ ಕ್ರೇನಲ್ಲೇನೆ ಮಾಡ್ತಾರೆ, ಅದು ಒಂದು ಹೆಮ್ಮೆಯ ವಿಷಯನೇ. ಈ ತರದ ಕಾರ್ಯಾಚರಣೆಗಳು, ಈ ತರ ನಮ್ಮ ಭೀಮಾ, ಮಹೇಂದ್ರ ಹಾಗೂ ನಮ್ಮ ಆಕ್ಚುಲಿ ಗೋಪಾಲ್ ಸ್ವಾಮಿ, ವಿಲಾಸ್ ಟೀಮ್, ದ್ರೋಣ ಅವು ಎಲ್ಲ ಸೇಮ್ ಇದೇ ತರ ಕ್ಯಾಪ್ಚರ್ ಆಗಿರೋದು. ನಮ್ಮ ಧನಂಜಯನು ನಾವೇ ಕ್ಯಾಪ್ಚರ್ ಮಾಡಿದ್ದು ಹುಣಸು Hassan ಲ್ಲಿ Hassan ಲ್ಲಿ ಆ ಸುಮಾರೆಲ್ಲ ಈಗ ಏಕಲವ್ಯನು ನಮ್ ಕ್ಯಾಪ್ಚರ್ ಹಾಯ್ ಅದು ಅದು ಆ ಕ್ಯಾಪ್ಚರ್ ಪೂರ್ತಿ ಮಾಡೋ ಟೈಮಲ್ಲಿ ಇರ್ಲಿಲ್ಲ ನಾನು. ಕ್ಯಾಪ್ಚರ್ ಸಂಜೆ ಟೈಮಲ್ಲಿ ಹೋದೆ. ಅದಕ್ಕಿಂತ ಮುಂಚೆ ನಾವು ಬೇರೆ ಆನೆಗಳನ್ನ ಮಾಡಿದ್ವಿ ಅಲ್ಲಿ. ಆ ಈ ತರ ಆನೆ ಸೆರೆ ಕಾರ್ಯಾಚರಣೆಗಳು ನಡೀತವೆ. ಇವುಗಳನ್ನೆಲ್ಲ ನಾವು ತಂದು ಸೆರೆ ಆದ ನಂತರ ಅವುಗಳಿಂದ ಸಣ್ಣ ಪುಟ್ಟ ನಮ್ಮ ಕಾಡಿನ ಕಾರ್ಯಕ್ರಮಗಳು, ಹುಲಿ ಕಾರ್ಯಾಚರಣೆ, ಚಿರತೆ ಕಾರ್ಯಾಚರಣೆಗಳು, ಕರಡಿಗಳ ಕಾರ್ಯಾಚರಣೆ, ಬೇರೆ ಕಡೆ ಸಣ್ಣ ಪುಟ್ಟ ಕೋಂಬಿಂಗ್ ಕಾರ್ಯಾಚರಣೆಗಳಿಗೆ ಉಪಯೋಗಿಸ್ಕೊಂಡು ಬೇರೆ ರಾಜ್ಯಗಳಲ್ಲಿಯೂ ಕೂಡ ನಮ್ಮ ನಮ್ಮ ಹತ್ರ ಇರೋ ಒಳ್ಳೊಳ್ಳೆ ಆನೆಗಳು, ನಾನಿದ್ದಾಗ ಆ, ಇದ್ದಾಗಲ್ಲ ಇದ್ದೀನಿ, ಆ ನಾನು ನಾನು ನಾಗರಹೊಳೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇಪ್ಪತ್ತ್ ಮೂವತ್ತು ಆನೆಗಳು ಅಲ್ಲಿಂದ ಇಲ್ಲಿಂದ ಎಲ್ಲ ಕಡೆಯಿಂದ ಬೇರೆ ಬೇರೆ ರಾಜ್ಯಗಳು ಎಲ್ಲ ಕಡೆ ಹೋದ್ವು. ಎರಡ್ ಮೂರ್ ಕಡೆ ಹೋದ್ವಿ ನಾವು ನೋಡಕ್ಕೆ. ಅಲ್ಲೂ ಚೆನ್ನಾಗಿ ಕೆಲಸ ಮಾಡ್ತವೆ, ಅಲ್ಲಿಯೂ ನಮ್ಮ ರಾಜ್ಯದ ಹೆಸರು ಬರುತ್ತೆ. ಬಟ್ ಒಂದು ಒಂದು ನನ್ನ ವೈಯಕ್ತಿಕವಾಗಿ ನಾನು ನೋಡಿದ್ದು ಬೇರೆ ಬೇರೆ ರಾಜ್ಯದಲ್ಲಿ ಹಾಗೂ ನನ್ನ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ಏನಂದ್ರೆ, ನಮ್ಮಲ್ಲಿ ಆನೆಗಳ ಸಿಸ್ಟಮ್ ಭಾರಿ ಚೆನ್ನಾಗಿದೆ ರೀ. ನಾನು ಬೇರೆ ಎಲ್ಲ ನೋಡಿದ್ರೆ ಅವ್ರು ಟಾರ್ಚರ್ ಕೊಡೋಷ್ಟು ನಮ್ಮಲ್ಲಿ ಯಾರು ಟಾರ್ಚರ್ ಕೊಡಲ್ಲ. ನಮ್ಮಲ್ಲಿ ಅವುಗಳಿಗೆ ಕೆಲಸ ಭಾರಿ ಚೆನ್ನಾಗಿ ತಗೊಂತೀವಿ ನಾವು. ಅದ್ರ ಜೊತೆ ಇನ್ನೂ ತಗೋಬಹುದು ನಾವು, ಇನ್ನೂ ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಇದಾರೆ ನಮ್ಮವರು. ಬಟ್ ಅದನ್ನ ಆ ಲೆವೆಲ್ ಇನ್ನೂ ಹೋಗಕ್ ಇಷ್ಟ ಪಡ್ತಾ ಇಲ್ಲ ಅವರು. ಅದನ್ನು ಮಾಡೋಣ, ದೇವರ ಇಚ್ಛೆ ಇದ್ರೆ ಮುಂದೆ ಮಾಡುವ. ಬೇರೆ ಸುಮಾರು ಒಳ್ಳೊಳ್ಳೆ ಆನೆ ಇದೆ ನಮಗೆ. ಇಪ್ಪತ್ತಿಪ್ಪತ್ತು ಆನೆಗಳದ್ದು ಒಂದೊಂದು ಲೈನೇ ಮಾಡ್ಬೋದು ನಾವು, ಅಷ್ಟು ಒಳ್ಳೊಳ್ಳೆ ಆನೆಗಳಿದೆ. ಆ ತಾವು ದುಬಾರಿಯಲ್ಲಿ ದೊಡ್ಡ ದೊಡ್ಡ ಆನೆಗಳಿದೆ, ಮತ್ತಿಗೂಡಲ್ಲಿನೂ ಈಗ ಹೊಸ ಹೊಸ ಆನೆಗಳು ಬಂದಿವೆ ಒಂದ್ ನಾಲ್ಕೈದು. ರಾಮಪುರದಲ್ಲಂತೂ ಇನ್ನೂ ಚೆನ್ನಾಗಿರೋ ಆನೆ ಇವೆ, ಸಕ್ಕರೆಬೈಲಿನೂ ಆನೆಗಳಿವೆ. ಎಲ್ಲ ಆನೆಗಳನ್ನ ಅಲ್ಲಿರೋ ಆ ಆನೆಗಳನ್ನ ನೋಡ್ತಾ ಇರೋ ವ್ಯಕ್ತಿಗಳು, ಅಲ್ಲಿರೋ ವೈದ್ಯರು ಸೇರ್ಕೊಂಡು ಅದನ್ನ ಸಿಸ್ಟಮೆಟಿಕ್ ಮುನ್ನೆಲೆಗೆ ತಂದ್ರೆ ಮುಂದೆ ಆನೆಗಳ ಕಾರ್ಯಾಚರಣೆ ಬೇಕಾಗುತ್ತೆ, ಅಥವಾ ಬರ್ತಾ ಬರ್ತಾ ಎಲ್ಲಿ ನಾವು ರೋಬೋಟ್ ಹೋಗ್ಬಿಡ್ತೀವಿ ಅನ್ನೋ ಹೆದರಿಕೆನೂ ಇರುತ್ತೆ. ಇದೊಂದು ಇಲಾಖೆ ಒಂದು ಅಧಿಕಾರಿಗಳ ಒಂದು ಅವರ ಮಾರ್ಗದರ್ಶನ ಹಾಗೂ ಅವರ ಅವ್ರು ಯಾವ ತರ ಹೇಳಿದಾರೆ ಆ ತರ ನಮ್ಮ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಇಷ್ಟು ದಿನ ವರ್ಷ ಇಲಾಖೆ ಕೆಲಸ ಕೊಟ್ಟ ನಂತರನೂ ಕೂಡ ಯಾವುದೇ ಸಮಸ್ಯೆ ಆಗದಂಗೆ ಕಾರ್ಯಾಚರಣೆಗಳು ಕರೆಕ್ಟ್ ಆಗಿ ಸಿಬ್ಬಂದಿಗಳ ಜೊತೆ ಮಾಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಈ ರೀತಿ ಹಲವಾರು ಕಾರ್ಯಾಚರಣೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಂಥ ಡಾಕ್ಟರ್ ಮುಜೀಬ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದಿನ ಎಪಿಸೋಡ್ಗಳಲ್ಲಿ ಅಭಿಮನ್ಯು ವರ್ಸಸ್ ಕಾಡಾನೆ ಭೀಮಾ ವಿಡಿಯೋ ಕೂಡ ಪ್ರಸಾರವಾಗಲಿದೆ.